ಕಂಡ ಪರಶಿವನನ್ನು ಕಂಡ ಪರಶಿವನನ್ನು ಕಂಡ ಪರಶಿವನನ್ನು ಭಯಗೊಂಡನು ಚತುರಾನನನು ಭಯಗೊಂಡನು ಚತುರಾನನನು.
ಮಂಡೆಯ ಬಾಗುತ ಪದಕ್ಕೆ, ಮಂಡೆಯ ಬಾಗುತ ಪದಕ್ಕೆ, ಮಂಡೆಯ ಬಾಗುತ ಪದಕ್ಕೆ, ಉತ್ತಂಡ ಪ್ರಣಾಮ ಕೈಯಲಿಗೆ, ಉತ್ತಂಡ ಪ್ರಣಾಮ ಕೈಯಲಿಗೆ, ಮಂಡೆಯ ಬಾಗುತ ಪದಕ್ಕೆ, ಉತ್ತಂಡ ಪ್ರಣಾಮ ಕೈಯಲಿಗೆ, ಕಂಡ ಪರಶಿವನನು
ಕೈಲಾಸವಾಸ ಜಗದೀಶ ಸೃಷ್ಟಿಕರ್ತನ ನಮಸ್ಕಾರ.
ಏನ್ ವಂದನ ಕೆಲ
ನಿತ್ತಾರ ವಂದನೆಗೆ ತಿರಸ್ಕಾರ ಮದಾಂದನೆ ಕಮಲ ಕುಮಾರ, ಕಾಂದನೆ ಕಮಲ ಕುಮಾರ.
ಬ್ರಹ್ಮ ನಿನ್ನ ವಂದನೆ, ಆ ವಂದನೆಯ ತಿರಸ್ಕಾರ ಅಗತ್ಯವಾಗಿ ಬರಬೇಕು.
ಈಶ, ಹ ಯಾಕೆ ತಿರಸ್ಕಾರ? ಏನು?
ಯಾಕೆ?
ಹ
ತ್ರೈಮೂರ್ತಿಗಳಾದಂತಹ ನಾವು ಲೋಕದಲ್ಲಿ ಧರ್ಮವನ್ನು ಸ್ಥಾಪಿಸಬೇಕು.
ಹ ಹ
ಯಾವ ಕಾರಣಕ್ಕೂ ಅಧರ್ಮಾಚರಣೆಗಳನ್ನು ಮಾಡಬಾರದು.
ಹ ಹ
ಯಾಕೆ? ಲೋಕದಲ್ಲಿ ಯಾರಾದ್ರೂ ತಪ್ಪಿದ್ರೆ ಅವರನ್ನು ತಿದ್ದಬೇಕಾದ ಹೊಣೆಗಾರಿಕೆಯ ಜಾಗದಲ್ಲಿದ್ದವರು.
ಹ ಹ ಹೌದು.
ನಾವೇ ತಪ್ಪು ಮಾಡಿದ್ದು ಅಂತ ಆದ್ರೆ ಲೋಕದಲ್ಲಿ ಹೇಳುವ ಅಗತ್ಯ ಅನಿವಾರ್ಯತೆ ಮತ್ತೆ ಅಧಿಕಾರ ನಮ್ಮ ಪಾಲಿರುವುದಿಲ್ಲ.
ಆ ಅಂತ ತಪ್ಪು ಏನಾಗಿದೆ? ಅಂತ ತಪ್ಪು ಏನಾಗಿದೆ?
ಧರ್ಮ ಮೀರಿದ್ದು ಯಾವುದು?
ಯಾವುದು?
ಇವತ್ತು ನೀನು ಶಾರದೆ ಒಂದರ ಸುತೆಯನ್ನು ಕೂಡಿದೆಯಲ್ಲ, ಅಪರಾಧ ಅಲ್ಲವ?
ಹಾ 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 ಸುತ್ತ ಎಲ್ಲ
ಶಾರದೆಯ
ಈಶ, ಪ್ರಪ್ರಥಮದಲ್ಲಿ ನಮಸ್ಕಾರಕ್ಕೆ ತಿರಸ್ಕಾರ ಎನ್ನುವಲ್ಲಿ ಕಾರಣ ಸುತೆಯಾದ ಶಾರದೆಯನ್ನು ಮದುವೆಯಾದದ್ಯಾಕೆ?
ಹಾ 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 ಹೌದು.
ಸುತ ಎಲ್ಲವ ಶಾರದೆ ನನಗೆ, ನನ್ನ ಮಗಳಲ್ಲ ಅವಳು.
ಹಾ ಮತ್ತೆ ಹಾ
ಕ್ರತು ಮುಖದಲ್ಲಿ ವಿದ್ಯೆಗೆ ಅಧಿಪತಿ ಪಟ್ಟ ಕೊಡಬೇಕೆನ್ನುವ ಕಾರಣಕ್ಕಾಗಿ ಅವಳನ್ನ ಪಡೆದದ್ದೇ ವಿನಃ ಸುತೆಯಲ್ಲ ಅವಳು.
ಆ ಹಾ ಯಾರನ್ನು
ವಂಚಿಸುತ್ತಿಹೆಯ ಶಾರದೆಯ ಸುಕುಮಾರಿ ನಾನೇ ಶಾರದೆಯ ದುಷ್ಟದಿಗೆ ನಾ ಭೋಗದ ಶಿಕ್ಷೆ ನಿನಗೆ.
ಏನು ಬ್ರಹ್ಮ, ನೀನು ಆ ರೀತಿಯಾಗಿ ಹೇಳಿದ್ರೆ ಅದನ್ನ ಕೇಳಿ ಸುಮ್ಮನೆ ಇರುವುದಕ್ಕೆ ಅಥವಾ ಒಪ್ಪಿಕೊಳ್ಳುವುದಕ್ಕೆ ಈ ಈಶ ಹುಂಬ ಅಂತ ಭಾವಿಸಬೇಡ.
ಏನು? ಆ ಆ ಆ ಹ್ಮ್ ಹೇಗೋ?
ನಿನ್ನ ಮಾತು ಹೇಗಕ್ಕೆ ಗೊತ್ತಾ? ವಂಚಿಸಬೇಕು ಎಂಬ ಕಾರಣಕ್ಕಾಗಿ ಮುಂದಾದ್ರೆ ಅದನ್ನು ಒಪ್ಪುವುದಿಲ್ಲ.
ಆ ಆ ಯಾಕೆ?
ಯಾಕೆ? ಚತುರ್ಮುಖ ನೀನು ಬರುವವರಿದ್ದೀಯ, ಅದು ಒಪ್ಪುತ್ತೇನೆ.
ಆ ಆ ಆ
ಆಮೇಲೆ ಆಕೆಗೆ ಶಾರದೆ ಎನ್ನುವಂತಹ ನಾಮಕರಣವನ್ನು ಮಾಡುವುದರ ಮೂಲಕವಾಗಿ ಮಂಗಳ ಎನ್ನುವ ಹಾಗೆ ಆಡಿದವ ರೀತಿಯ ಅಂತಾದ ಮೇಲೆ ನೀನೇನು ಮಾತು ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ.
ಆ ಆ ಆ ಆ ಹ್ಮ್ ಹ್ಮ್ ಹ್ಮ್
ತಪ್ಪು ಮಾಡಿದವರಿದ್ದೀಯ. ತ್ರೈಮೂರ್ತಿಗಳು ಯಾರ ತಪ್ಪು ಮಾಡಿದ್ರು ಮತ್ತೊಬ್ಬ ಕೇಳುವ ಅಧಿಕಾರ ಇದ್ದೇ ಇರ್ತದೆ.
ಹ್ಮ್ ಆ
ನೀನು ತಪ್ಪು ಮಾಡಿ ಬಡವಾಗಿ ಲಯಕರ್ತವಾದಂತ ನಾನು ಪ್ರಶ್ನಿಸುವುದು ಮಾತ್ರ ಅಲ್ಲ, ಶಿಕ್ಷಿಸ್ತೇನೆ.
ಆ ಆ ಆ ಶಿಕ್ಷಿಸುವುದಕ್ಕೆ ಪ್ರಶ್ನಿಸುವುದಕ್ಕೆ ಬಂದವೇನು ಹಾಗೆ ಹೇಳ್ತಾ ಇದ್ದಲ್ಲ. ನೀ ಶಿಕ್ಷಿಸುತ್ತೇನೆ ಎನ್ನುವ ಹಾಗೆ ಹೇಳಿದ ಮರುಕ್ಷಣದಲ್ಲಿ ಮುಕ್ಕಣ್ಣ ನಾ ಭಯಪಡುವುದಿಲ್ಲ. ಯಾಕೆ ಗೊತ್ತುಂಟ?
ಯಾಕೋ?
ಶಿಕ್ಷೆ ಕೊಡಬೇಕು ಅಂತಾದ್ರೆ ಮಾಡಿದ ಅಪರಾಧ ಹೀಗೆ ಎನ್ನುವ ಹಾಗೆ ಸೂಚಿಸುವಲ್ಲಿ ಅವರೊಂದು ಸ್ಥಾನಮಾನದಲ್ಲಿದ್ದಿರಬೇಕು. ನೀನನ್ನ ಶಿಕ್ಷಿಸುವಲ್ಲಿ ಯಾವ ಎತ್ತರಕ್ಕೆ ಏರಿತೀಯ? ನನಗಿಂತ ಯೋಗ್ಯತೆಯಲ್ಲಿ ಏನು ಹೆಚ್ಚಿನವ ಎನ್ನುವ ಹಾಗೆ ಪ್ರತಿಷ್ಠಾಪನೆ ಮಾಡ್ತೀಯ?
ಅಂದರೆ ನಿಂದಿಸುವುದಲ್ವ?
ನಂದಿವಾಹನ ನಂದಿವಾಹನ ನಾನು ಎಲ್ಲಿಂದ ಲಲಿತ ನೀನು ಎಲ್ಲಿಂದ ಲಲಿತ ನೀನು
ಹಂಸವಾಹನ ನಾನು, ಹಂಸವಾಹನ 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 ನಾನು. ಅಧಿಕ ನೀನೇನು? ಎನ್ನಿಂದ ಅಧಿಕ ನೀನೇನು?
ಕೈಲಾಸಗಿರಿಯು ಎನಗೆ, ಕೈಲಾಸಗಿರಿಯು ಎನಗೆ, ಎಲ್ಲಿಂದ ನೀನೇನು?
ನೀನೇನು?
ಮೆರೆವ ಮೆರೆವ ಮಂದಿರ ಎನಗೆ ಮಂದಿರ ಎನಗೆ ಎನ್ನಿಂದ ಅಧಿಕ ನೀನೇನು ಎನ್ನಿಂದ ಅಧಿಕ ನೀನೇನು
ಎನ್ನಿಂದ ಅಧಿಕ ಏನು ಅಧಿಕಾರಿ ನಾನು.
ನನ್ನದೇನು ಕೇಳು?
ಏನು
ಸೃಷ್ಟಿ ಕಾರ್ಯವು ಎನಗೆ ಸೃಷ್ಟಿ ಕಾರ್ಯವು ಎನಗೆ ಅಧಿಕ ನೀನೇನು ಎನ್ನಿಂದ ಅಧಿಕ ನೀನೇನು.
ನಿಮ್ಮ ಕಾರ್ಯ ನನ್ನದು.
ಬ್ರಹ್ಮ, ನನ್ನ ಅಧಿಕತನವನ್ನು ನಿನ್ನ ಪಾಲು ಹೇಳ್ತಾ ಇದ್ದಾವಾಗ ಖಂಡಿತವಾಗಿ
ಏನು ನನ್ನದನ್ನು ಹೇಳಿದ್ದೇನೆ. ಇಷ್ಟು ಹೊತ್ತಿನವರೆಗೆ ಹೇಳಿದ ಎಲ್ಲರಲ್ಲಿ ನಾವು ಸಮಾನರಾಗಿದ್ದೇವೆ.
ಹಾಗಂತ ಅಷ್ಟಕ್ಕೆ ಮುಕ್ತಾಯ ಅಲ್ಲ. ನೀನು ತಪ್ಪು ಮಾಡಿದ್ರೆ ನಿನ್ನನ್ನು ಕೇಳುವ ಸಂಪೂರ್ಣ ಅಧಿಕಾರ ಅರ್ಹತೆ ನನಗಿದೆ ಅನ್ನುವುದಕ್ಕೆ ನೋಡು, ಪಂಚವದನದಿಂದ ಶೋಭಿಪ ಈಶ ನಾನು, ನನ್ನಿಂದ ಅಧಿಕ ನೀ ಅಂತದ್ದು.
ಹಾ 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 ಏನು? ಹಾ ಹಾ ನಿನ್ನದು ಐದು ತಲೆ ಆದ್ರೆ ನನ್ನದು ನಾಲ್ಕಂತ ಹೇಳಬೇಡ.
ಆ ಏನು?
ನೋಡ್ತೀಯ ಈಗ? ನೀವು ಪ್ರಶ್ನೆಗೆ ಸಮರ್ಪಕವಾದ ಉತ್ತರ.
ಆ ಆ
ಚತುರ್ಮುಖ ಬ್ರಹ್ಮನಾದ ನಾನು ಪಂಚಮುಖ ಬ್ರಹ್ಮನಾಗಿದ್ದೇನೆ. ಒಂದು ತಲೆಯನ್ನ ಸೃಷ್ಟಿಸಿದ್ದೇನೆ. ಈಶ
ಸೃಷ್ಟಿಕರ್ತ ಅನ್ನುವಂತಹ ದುರಹಂಕಾರದಿಂದ ನನ್ನ ಪಾಲಿಗೆ ಸರಸಮನಾಗಬೇಕು ಎಂಬ ಉದ್ದೇಶಕ್ಕಾಗಿ ಮತ್ತೊಂದು ಶಿರವನ್ನು ಸೃಷ್ಟಿ ಮಾಡಿದ್ದೀಯಪ್ಪ ನನಗೆ ಅಲ್ಲಿಗೆ ಬಿಡ್ತವ ಈಶ ಖಂಡಿತವಾಗಿ ಅಲ್ಲ.
ಆ ಪಂಚಮುಖ ಬ್ರಹ್ಮ. ಹಾ ಹಾ ಏನು ಮಾಡ್ತೀಯ? ಏನು ಮಾಡ್ತೀಯ?
ನೀನು ಸೃಷ್ಟಿಕರ್ತ ಆದ್ರೆ ಲೋಕದಲ್ಲಿ ಅಧಿಕವಾದುದನ್ನು ನಾಶ ಮಾಡುವ ಲಯಕಾರಿ ನಾನು.
ಹಾ ಹಾ ಹಾ
ಅಧಿಕವಾದಂತಹ ತಲೆಯನ್ನ ನಾನು ಲಯಗೊಳಿಸ್ತೇನೆ.
ಹಾ ಈಶಾ ಬೇಡ ಹೇಳಿದ್ದೇನೆ, ಬೇಡ ಹೇಳಿದ್ದೇನೆ.
ಬೇಡ, ತಪ್ಪು ಮಾಡಿದ್ರೆ ಬಿಡ್ತೇನ?
ಸಿಟ್ಟಿಗೆದ್ದ ನೀನೆಲ್ಲಿಯಾದ್ರೂ ನಾ ಸೃಷ್ಟಿ ಮಾಡಿದ ನನ್ನ ತಲೆಯನ್ನ ಚಿವುಟುವುದಕ್ಕೆ ಬಂದದ್ದೇ ಹೌದು ಅಂತಾದ್ರೆ ನನ್ನ ಕಪಾಲ ಎನ್ನುವುದು ನಿನ್ನ ಕರವನ್ನ ಕಚ್ಚಿಕೊಂಡು ಲೋಕ ಲೋಕದಲ್ಲಿ ಭಿಕ್ಷೆಯನ್ನು ಬೇಡಿಸ್ತೇನೆ, ಲೋಕ ಲೋಕದಲ್ಲಿ ಪಡಬಾರದ ಕಷ್ಟವನ್ನು ಕೊಡಿಸ್ತೇನೆ. ಬೇಡ, ಬ್ರಹ್ಮಹತ್ಯೆ ಶಾಪಕ್ಕೆ ಗುರಿಯಾಗಬೇಡ.
ಅಧಿಕವಾದದ್ದು ಅನ್ಯಾಯವಾದದ್ದು ಇದೆ ಅಂತಾದ್ರೆ ಲಯಗೊಳಿಸಬೇಕಾದ್ದು ನನ್ನ ಹೊಣೆಗಾರಿಕೆ.
ಹಾ ಬೇಡ ಈಶಾ, ಬೇಡ,
ಯಾವ ಎತ್ತರದಲ್ಲಾದರೂ ಅದನ್ನು ಎದುರಿಸುವಂತ ಧೈರ್ಯ ಬಿಡುವುದಿಲ್ಲ.
ನಿನಗೆ ಶಿಕ್ಷೆ ಆದೀತು. ಬೇಡ ಬೇಡ.
ನಾನು ನೋಡಿಕೊಳ್ತೇನೆ.
ಮನದಿ ಮರುಗುತ್ತಲೇ ಅಯ್ಯೋ ಮಾಡುವುದೇನೋ ತಡೆಯಲು ನೋ ಅಯ್ಯೋ ಮಾಡು ಏನು ತಡೆಯಲು ನೋವು.
ಎನ್ನ ಕೈಯೊಳು ನೆಲೆದಿರಲು ವಿಧಿಯ ಬಾಲಕವು. ಅಯ್ಯೋ ಆ
ಸುಮನ, ಏನಾಗಿ ಹೋಯಿತು? ಅಧಿಕವಾದಂತಹ ಬ್ರಹ್ಮನ ಶಿರ ಉಳಿಯಬಾರದು ನನ್ನ ತಲೆಯ ಮೇಲೆ ಎಂಬ ಕಾರಣಕ್ಕಾಗಿ ಲಯಕಸ್ತು ನಾನು ಅದನ್ನು ನಾಶ ಮಾಡಬೇಕು ಎಂಬ ಕಾರಣಕ್ಕೆ ಆ ಅಧಿಕವಾದಂತಹ ಶಿರವನ್ನು ದೇವುಟುವುದಕ್ಕಾಗಿ ಮುಂದಾದೆ.
ಸಾರಿ ಸಾಧ್ಯವೇ ಇಲ್ಲ. ನನ್ನ ಅಧಿಕವಾದಂತಹ ತಲೆಯನ್ನು ಮುಟ್ಟುವುದಕ್ಕೆ ಬಂದರೆ, ಆ ಕಿವುಟದ ಕಾಯಿ ಬಂದರೆ ಅದು ನಿನ್ನನ್ನು ಬಿಡುವುದಿಲ್ಲ, ನಿನ್ನನ್ನು ಹಿಂಸಿಸುತ್ತದೆ ಎನ್ನುವುದಾಗಿ ಸಾರಿ ಸಾಧ್ಯವೇ ಇಲ್ಲ. ಆದರೂ ಕೇಳುವ ವ್ಯವಧಾನ ನನಗೆ ಹೇಳದೆ ಹೋಯ್ತಲ್ಲ. ಇಲ್ಲ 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 ಇಲ್ಲ. ವೇದನೆಯನ್ನು ಸಹಿಸಲಾರೆ ಈ ಬ್ರಹ್ಮನ ಕಪಾಲ ನನ್ನ ಕರವನ್ನು ಕಚ್ಚಿ ಹಿಡಿಯುವುದರ ಮೂಲಕ ನನ್ನ ದೇಹದಲ್ಲಿರುವಂತಹ ಸಂಪೂರ್ಣ ರಕ್ತ ಮಾಂಸವನ್ನೆಲ್ಲ ಒಮ್ಮೆಲೆ ಹೀರುತ್ತಾ ಇದೆ, ಹೀರುತ್ತಾ ಇದೆ. ಇಲ್ಲ, ಈ ವೇದನೆಯನ್ನ ಅನುಭವಿಸುವುದಕ್ಕೆ ಸಾಧ್ಯವೇ ಇಲ್ಲ. ಮಾತ್ರ ಅಲ್ಲ, ನನ್ನ ದೇಹದಲ್ಲಿರುವಂತಹ ಶಕ್ತಿ ಎಲ್ಲವೂ ಕಳೆದು ಹೋಗ್ತಾ ಇದೆ, ಎಲ್ಲವೂ ಕುಂದಿ ಹೋಗ್ತಾ ಇದೆ. ನಡೆಯುವ ಕತೆ ಬಿಡು, ಒಂದು ಹೆಜ್ಜೆ ಹೆಜ್ಜೆ ಇಡುವುದಕ್ಕೂ ಸಾಧ್ಯವಾಗ್ತದೆ. ಇದಕ್ಕೆಲ್ಲ ಕಾರಣ ಈ ಬ್ರಹ್ಮನ ಕಪಾಲ, ಬ್ರಹ್ಮನ ಕಪಾಲ. ಇಲ್ಲ, ನನಗೆ ಹಿಂಸೆಯನ್ನು ತಾಳೋದಕ್ಕಾಗುವುದಿಲ್ಲ. ವಸ್ತುವೇನು ಮುಂದುವರಿಕೆವಾಗ್ತದೆ. ದೇಹದ ಶಕ್ತಿ, ದೇಹದ ಶಕ್ತಿಯನ್ನ ನಾನು ಮತ್ತೆ ಪಡೆಯಬೇಕು ಅಂತಾದ್ರೆ ಹೊಟ್ಟೆಯನ್ನು ತುಂಬಿಸಿಕೊಳ್ಬೇಕು, ಮತ್ತೆ ಶಕ್ತಿಯನ್ನ ನಾನು ಹೊಂದಬೇಕು. ಹೊಟ್ಟೆಯನ್ನು ಹೇಗಪ್ಪ ತುಂಬಿಸಿಕೊಳ್ಳೆ? ನಾನು ಯಾರಲ್ಲಿ ಯಾರನ್ನ ಕೇಳಲೆ? ಯಾರು ನನಗೆ
ರಕ್ತ ಮಾಂಸವನ್ನೆಲ್ಲ ಕೇಳುವುದೇನು? ರಕ್ತ ಮಾಂಸವನ್ನೆಲ್ಲ ಕೇಳುವುದೇನು?
ಎಂದು
ಎಂದು ಭಕ್ತ ಪಾಲಕ ರುದ್ರ ಪರಿತ ಗುಗ್ಗುಂಡೋ ಪರಿತ ಗುಗ್ಗುಂಡೋ.
ಈವಾಗಲೇ ನನ್ನ ದೇಹದಲ್ಲಿರುವಂತಹ ರಕ್ತ ಮಾಂಸವನ್ನೆಲ್ಲ ಈ ಬ್ರಹ್ಮನ ಕಪಾಲ ಹೀರಿ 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 ನನ್ನನ್ನ ನನ್ನನ್ನು ಶಕ್ತಿ ಇಲ್ಲದಿದ್ದ ಹಾಗೆ ಮಾಡಿಬಿಟ್ಟಿದೆ. ಇಷ್ಟಕ್ಕೆ ಮುಕ್ತಾಯ ಎಲ್ಲ ಬಿಟ್ಟು ಹೋಗುವ ಆ ಪ್ರಶ್ನೆ ಇಲ್ಲ ಇದು. ಮತ್ತು ನನ್ನ ಪೋಲಿ ರಕ್ತ ಮಾಂಸ ಬೇಕು ಎಂಬ ಹಾಗೆ ನನ್ನನ್ನು ಹಿಂಸಿಸುತ್ತಾ ಇದೆಯಲ್ಲ, ಹಾಗಾದ್ರೆ ಎಲ್ಲಿಂದ ಇದಕ್ಕೆ ಕೊಡಲಪ್ಪ? ನನ್ನ ದೇಹದಲ್ಲಿ ನನಗೆ ಶಕ್ತಿ ಇಲ್ಲ ಅಂತ ಆದ್ಮೇಲೆ ಈ ಬ್ರಹ್ಮ ಕಪಾಲಕ್ಕೆ ನಾನೆಲ್ಲಿಂದ ಕೊಡ್ಲಿ? ಸಾಧ್ಯ ಇಲ್ಲ.
ಲೋಕದಲ್ಲಿ ಎಲ್ಲವರು ನನ್ನನ್ನ ಭಕ್ತರ ಬಂಧು, ಭಕ್ತೋದ್ಧಾರಕ, ಭಕ್ತವತ್ಸಲ ಅಂತ ಕರೆದ್ರು. ಅಂತಹ ಭಕ್ತ ವತ್ಸಲನಾದ, ಭಕ್ತರ ಬಂಧುವಾದ ಈ ಪರಮೇಶ್ವರನಿಗೆ ಇವತ್ತು ಇಂಥ ದುರ್ಗತಿ ಒಂದು ಎದುರಾಯಿತು ಅಂತ ಆದ್ರೆ ನಾನು ಯಾರಲ್ಲಿ ಕೇಳಲಪ್ಪ? ನಾನು ಯಾರು? ಹಾ, ಇಲ್ಲ, ಯಾರೂ ಇಲ್ಲ ಅಂತಲ್ಲ. ಭಕ್ತರನ್ನ ದೇವರು ಉದ್ಧರಿಸುತ್ತಾನೆ ಸತ್ಯ. ಹಾಗಂತ ದೇವರಿಗೆ ಕಷ್ಟ ಬಂತು ಅಂತ ಆದ್ರೆ ದೇವರಿಗೆ ದೇವರು ಯಾರು ಕೇಳಿದ್ರೆ ಭಕ್ತರೇ ಅಲ್ಲವೇ? ಖಂಡಿತ ಹೌದು. ಆದ್ದರಿಂದ ನಾನಿವತ್ತು ಕಷ್ಟವನ್ನು ದೂರ ಮಾಡಿಕೊಳ್ಳಬೇಕು ಅಂತ ಆದ್ರೆ ಭಕ್ತರ ಹಾಗೆ, ಭಕ್ತರು ದೇವರಲ್ಲಿ ಬೇಡುವ ಹಾಗೆ ದೇವರು ಭಕ್ತರಲ್ಲಿ ಬೇಡಬೇಕು. ನನಗಿದ್ದಂತ ದಾರಿಯ ತೊಂದೆ ಈ ಬ್ರಹ್ಮ ಕಪಾಲದ ಹಿಂಸೆಯನ್ನ ದೂರ ಮಾಡಿಕೊಳ್ಳಬೇಕು ಅಂತಾದ್ರೆ ದಾರಿ ನನಗೆ ಬೇರೊಂದಿಲ್ಲ, ದಾರಿ ನನಗೆ ಬೇರೊಂದಿಲ್ಲ, ಭಕ್ತರಲ್ಲಿಯೇ ಬೇಡಬೇಕು. ಹಸುವೆ ಆಗ್ತಾ ಇದೆ, ಏನಾದ್ರೂ ಭಿಕ್ಷೆಯನ್ನ ಕೊಡಿ.